ಜನನಾಯಕ ನಮ್ಮ ಊರಿಗೆ, ಜನನಾಯಕ ನಮ್ಮ ನಾಡಿಗೆ, ಎಲ್ಲರೂ ಮೆಚ್ಚು ನಾಯಕ, ನಮ್ಮೆಲ್ಲರ ಪ್ರೀತಿ ನಾಯಕ. ಈ ಮಹಾದಿನ ಈ ಮಹಾಜನ ಬದುಕಿನಲ್ಲಿ ಬೆಳಕು ಕಂಡಿದೆ, ದಲಿತ ಜನರ ಬವಣೆ ಕಳೆವ.
ಜನನಾಯಕ ನಿಮ್ಮ ಸೇವಕ, ಜನಸೇವೆಯ ಜನ್ಮ ಸಾರ್ಥಕ, ವಂದಿಸುವೆ ಹೃದಯ ಪೂರ್ವಕ. ಈ ವಿಜಯ ಹರುಷದಾಯಕ, ಈ ಮಹಾದಿನ ಈ ಮಹಾಜನ ಮರೆಯ.
ಮತ್ತು ಈ ದಿನ ಕಾರ್ಯಕ್ರಮದ ರೂಪುರೇಷೆಗಳು ಮತ್ತು ಇವತ್ತು ಏನು ಮಾಡ್ತಾ ಇದ್ದೀರಾ?
ನರೇಂದ್ರ ಮೋದಿಯವರ 75ನೇ ವರ್ಷದ ಪ್ರಯುಕ್ತ ಇವತ್ತಿನ ದಿನ ನಾವು ಈ ಪಿಳಗಾನಹಳ್ಳಿ ರುದ್ರಭೂಮಿಯಲ್ಲಿ ಗಿಡ ನೆಡೋ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೇವೆ. ನಮ್ಮ ಪ್ರಧಾನಮಂತ್ರಿಗಳು 75 ವರ್ಷ ಆಗಿದ್ದರೂ ಕೂಡ ಇವತ್ತು ಕೂಡ 18 ವರ್ಷದ ಹುಡುಗರ ಥರ ಕೆಲಸ ಮಾಡ್ತಾ ಇದ್ದಾರೆ. ಆದ್ದರಿಂದ ನಾವು ಕೂಡ ಅವರ ತತ್ವಗಳನ್ನು ಸ್ವಲ್ಪ ತಿಳ್ಕೊಂಡು ಅವ್ರಿಗೋಸ್ಕರವಾಗಿ ಇವತ್ತು ಈ ರುದ್ರಭೂಮಿಯಲ್ಲಿ ಗಿಡ ಇಡುವ ಕಾರ್ಯಕ್ರಮವನ್ನು ಇಟ್ಕೊಂಡು ಮುಂದೆ ಅವರ ಏನು ದೇವರು ಅವ್ರಿಗೆ ಆರೋಗ್ಯ ಭಾಗ್ಯ ಕೊಟ್ಟು ಕಾಪಾಡಲಿ, ಅವರು ಯಾವಾಗೂ ಯುವಕರ ಥರನೇ ಇರಲಿ, ನಮ್ಮ ದೇಶ ಇನ್ನೂ ಮುಂದಕ್ಕೆ ತಗೊಂಡೋಗ್ಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ತಾ ಇದ್ದೇನೆ.
ನರೇಂದ್ರ ಮೋದಿ ಅವರು ಹೇಳ್ತಾ ಇರೋದು ಅದನ್ನೇ, ಭೈರಪ್ಪ ಅವರು ಹೇಳಿರುವಂತದ್ದು ಅದನ್ನೇ, ಸನ್ಮಾನ್ಯ ಶ್ರೀ ಅನಂತ್ ಕುಮಾರ್ ಅವರು ಹೇಳಿರೋದು. ಇದು ಫೋಟೋ ಕಾರ್ಯಕ್ರಮ ಅಲ್ಲ, ಯಾವುದೇ ರಾಜಕೀಯ ಪ್ರಚಾರದ ಕಾರ್ಯಕ್ರಮ ಅಲ್ಲ, ನಾವು ಇದು ಅಭಿವೃದ್ಧಿಯ ಕಾರ್ಯಕ್ರಮ. ಅದಕ್ಕೇನೆ ಇವತ್ತು ಯುವಕ ಯುವತಿಯರು ದೂರದಿಂದ ಬಂದಿದ್ದಾರೆ, ಇಲ್ಲೂನು ಮಕ್ಕಳಿದ್ದಾರೆ. ಅವ್ರ ಮುಂದೆ ನಾವು ಈ ತರದ ಆದರ್ಶಗಳನ್ನ ನಾವು ಹಿರಿಯರು ಇಡುವಂತದೇ ನಮ್ಮೆಲ್ಲರ ಜವಾಬ್ದಾರಿ ಅಲ್ವಾ? ಇಲ್ಲಾಂದ್ರೆ ಮಕ್ಕಳು ನೋಡ್ತಾರೆ, ಅವ್ರು ಮಾತಾಡಲ್ಲ. ಯಾಕಂದ್ರೆ ಮಾತಾಡಕ್ ಹೋದ್ರೆ ದೊಡ್ಡವ್ರು ಸುಮ್ಮನೆ ಕುತ್ಕೊ ಅಂದ್ಬಿಡ್ತಾರೆ. ಅದಕ್ಕೆ ಆದ್ರೆ ಅವರು ಮಕ್ಕಳು ನೋಡ್ತಾ ಇರ್ತಾರೆ, ಇವ್ರು ದೊಡ್ಡವ್ರು ಬರ್ತಾರೆ, ಗಿಡ ನೆಡ್ತಾರೆ, ಮತ್ತೆ ಅದು ಒಣಗಿ ಹೋಗ್ಬಿಡ್ತದೆ. ಹಂಗ ಅನ್ಕೊಳಲ್ಲ ತಾನೇ? ಯಾವಾಗ ಅನ್ಕೊಳಲ್ಲ? ನಾವೆಲ್ಲ ಅದನ್ನ ನೋಡಿದಾಗ. ಅದಕ್ಕೆ ನಾವು ಈ ಗಿಡಗಳನ್ನ ಏನ್ ಹಾಕಿದೀವಿ, ಒಳ್ಳೊಳ್ಳೆ ಬೇರೆ ಬೇರೆ ತರದ ಗಿಡಗಳಿದೆ. ಇದು ಯಾವ ಗಿಡ? ಇದ್ರದ್ದು ಸೀತಾಫಲ ನೋಡಿ, ಸೀತಾಫಲ ಹಣ್ಣು ನೋಡಿದೀರಾ ಮಕ್ಕಳು? ಸೀತಾಫಲ ನೋಡಿದೀರಾ? ಇದು
ಅದು ರಾಮ್.
ಇದು ರಾಮಫಲ ನೋಡಿ, ಎಲ್ಲ ವಿಶೇಷ ಗಿಡಗಳಿದೆ. ನೇರಳೆನೂ ಇದೆ, ನೇರಳೆ ಇದೆ, ಸೀತಾಫಲ ಇದೆ, ಇಲ್ಲಿದೆ ನೋಡಿ. ಈಗ ನಾವು 25 ನೇರಳೆ ಇದೆ, ಬೇಕಾದ್ರೆ ಅದನ್ನ 20 ಮಾಡಿ. ಮಾವು ಒಂದೇ ಇದೆ, ಯಾಕಪ್ಪ ಒಂದೇ ಮಾವು ತಂದಿದ್ರೆ ಮುಂದಿನ ಸಲ ಜಾಸ್ತಿ ಮಾವು ತರೋಣ. ಮಾವು ಒಂದಿದೆ, ರಂಜಲ ಅಂತ ಹೇಳಿ 20 ಇದೆ, ಸೀತಾಫಲದ 15 ಗಿಡ ಇದೆ, ತಬೂಬಿಯ 15 ಇದೆ, ಬೇರೆ ಮಿಕ್ಸ್ ಗಿಡಗಳು 25 ಇದೆ. ಇದನ್ನ ಆರಿಸಿ ಇದರಲ್ಲಿ 75 ಗಿಡಗಳನ್ನ ಕರೆಕ್ಟಾಗಿ ಹಾಕಿ, ಒಳ್ಳೆ ಗಿಡಗಳನ್ನ, ಎತ್ತರವಾದ ಗಿಡಗಳನ್ನ ಹಾಕಿದ್ರೆ ನೀರು ಹಾಕಿ ಮೇಂಟೈನ್ ಮಾಡ್ತೀರಾ ಅಲ್ವಾ? ಮಕ್ಕಳಿದ್ದಂಗೆ ಅವನು ಗಿಡನೂ ಮಕ್ಕಳಿದ್ದಂಗೆನೆ, ಮಾತಾಡಕ್ ಬರಲ್ಲ ಅಷ್ಟೇ, ಅವಕ್ಕೆ ಓಡಾಡಕ್ ಬರಲ್ಲ.
ಕುಲದಲ್ಲಿ ಕೀಳ್ಯಾವುದು ಹುಚ್ಚಪ್ಪ, ಮತದಲ್ಲಿ ಮೇಲ್ಯಾವುದು? ಹುಟ್ಟಿ ಸಾಯುವ ಹಾಳು ಮನಸ ಮನಸನ ಮಧ್ಯ ಕೀಳ್ಯಾವುದು ಮೇಲ್ಯಾವುದು? ಕುಲದಲ್ಲಿ ಕೀಳ್ಯಾವುದು ಹುಚ್ಚಪ್ಪ, ಮತದಲ್ಲಿ ಮೇಲ್ಯಾವುದು? ಹುಟ್ಟಿ ಸಾಯುವ ಹಾಳು ಮನಸ ಮನಸನ ಮಧ್ಯ ಕೀಳ್ಯಾವುದು ಮೇಲ್ಯಾವುದು? ತಿಲಕ ಇಟ್ಟರೆ ಸ್ವರ್ಗವು ಸಿಗದು, ತಿಲಕ ಇಟ್ಟರೆ ಸ್ವರ್ಗವು ಸಿಗದು, ವಿಭೂತಿ ಬಳಿದರೆ ಕೈಲಾಸ ಬರದು, ವಿಭೂತಿ ಬಳಿದರೆ ಕೈಲಾಸ.